ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರೋಕ್ಕೂ ಮುಂಚೆನೇ ಎರಡೂವರೆ ವರ್ಷದ ಮಗಳಿದ್ರು.
ಹ್ಞೂ ಹ್ಞೂ
ಎರಡೂವರೆ ವರ್ಷ ಆದಮೇಲೆ ನನಗೆ ಎದ್ಬಾವು ಥರ ಬಂದುಬಿಟ್ಟು ಎದೆ ಎದೆ ಕಲ್ಲು ಥರ ಆಗಿಬಿಟ್ಟಿತ್ತು.
ಹ್ಞೂ
ಅದನ್ನು ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ಆಪ್ರೇಷನ್ ಮಾಡಬೇಕು ಅಂತಂದರು.
ಹ್ಞೂ
ಆಮೇಲೆ ವೆಯ್ಟ್ ಮಾಡ್ತಾನೆ ಇದ್ದೆ.
ಹ್ಞೂ
ಇದ್ದಕ್ಕಿದ್ದಂಗೆ ಎರಡು ಕಾಲು ಊದ್ಕೊಂಡು ಎರಡು ಕಾಲು ಬರ್ತಿರ್ಲಿಲ್ಲ, ಸೆಳ್ತ ಬರ್ತಿತ್ತು.
ಹ್ಞೂ
ಬೇರೆ ಕಡೆ ಕೇಳಿದಾಗ ಶಾಸ್ತ್ರನ ನಿಮಗೇನೋ ಮಾಡಿಸಿ ಕೂತಿದ್ದಾರೆ, ಅಮಾವಾಸ್ಯೆಯಿಂದ ಹುಣ್ಣಿಮೆ ಒಳಗಡೆ ಇರಬಾರ್ದು ಅಂತ ಹೇಳಿದ್ರು. ಆವಾಗ ನಾನು ಹಿಂಗೇನೆ ಮೊಬೈಲಲ್ಲಿ ಫೇಸ್ಬುಕ್ ನೋಡಬೇಕಾದ್ರೆ ಅಮ್ಮನವ್ರನ್ನ ನೋಡಿದೆ.
ಹ್ಞೂ
ಆವಾಗ ನಾನು ಎಲ್ಲ ದೇವ್ರನ್ನೂ ನೋಡಿದ್ದೀನಿ, ನೋಡೇ ಬಿಡೋಣ, ಇದು ಪವರ್ಫುಲ್ ದೇವರೇ ಆಗಿದ್ದರೆ ನನಗೆ ಸಂಜೆ ತನಕ ನನಗೆ ಹುಷಾರಾಗ್ತೀನಿ ಅಂತಂದರೆ ಖಂಡಿತ ಈ ತಾಯಿನ ನಂಬೋಣ ಅಂದ್ಬಿಟ್ಟು ನಾನು ತಾಯಿನ ಬೇಡ್ಕೊಂಡೆ.
ಹ್ಞೂ
ಮಲಗಿದ ಮಗ್ಲಲ್ಲೇ, ತಾಯಿ ನನಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ, ನನ್ನ ಗಂಡ ಡ್ಯೂಟಿಗೆ ಹೋಗಿದ್ದಾರೆ, ನನ್ನ ಮಗಳು ಅವ್ರ ಅಜ್ಜಿ ಮನೇಲಿದ್ದಾಳೆ, ನಾನೊಬ್ಬ ಅನಾಥೆ ಥರ ಇದ್ದೀನಿ ಈ ಮನೆಯಲ್ಲಿ. ನನಗೆ ನನ್ನ ಕಷ್ಟ, ನನ್ನ ಕಾಲು ಸರಿ ಹೋದರೆ ಮತ್ತು ನನ್ನ ಎದ್ಬಾವು ಥರ ಆಗಿದೆಯಲ್ಲ ಗಂಟು, ಅದು ಕರ್ಗಿ ಕರ್ಗೋದ್ರೆ ನಾನು ಬಂದು ನಿನಗೆ ಮಡ್ಲಕ್ಕಿ ತುಂಬಿಸ್ತೀನಿ ಅಂತ ಅರ್ಸ್ಕೊಂಡೆ.
ಫೋನ್ ಆಫ್ ಮಾಡ್ರಯ್ಯ. ಹ್ಞೂ
ಆವಾಗ ಸಂಜೆ ಅಷ್ಟರಲ್ಲಿ ನನಗೆ ಡೈಲಿ ಕಾಲು ಸೆಳ್ತ ಬರ್ತಿತ್ತು, ಕಾಲು ಊತ ಕಡಿಮೆ ಆಗ್ತಿರ್ಲಿಲ್ಲ, ದಿನೇ ದಿನ ಊದ್ಕೊತಾ ಇತ್ತು. ಆವಾಗ ಸರಿ ಅಂದ್ಬಿಟ್ಟು ಆ ತಾಯಿನ ಒಳ್ಳೇದೋ ಕೆಟ್ಟದೋ ನನಗೇನು ಗೊತ್ತಿಲ್ಲ ತಾಯಿ, ನಿನ್ನ ಮಗಳು ಅಂತ ನಿನ್ನ ಪಾದಕ್ಕೆ ಹಾಕ್ಕೊಂಡು ನನಗೆ ಒಳ್ಳೇದು ಕೆಟ್ಟದ್ದು ಎಲ್ಲ ನೀನೇ ಸರಿ ಮಾಡಿಕೊಂಡು ನನಗೆ ಬೆಳಗ್ಗೆ ತನಕ ಕಣ್ಣಿಗೆ ನಿದ್ದೆ ಕೊಟ್ಟು ಕಾಲು ಸೆಳೆತ ಬರದೇ ಇದ್ದರೆ ನಾನು ನಿನ್ನನ್ನು ನಂಬ್ತೀನಿ ಕಣವ್ವ, ನಿನ್ನ ಬಳಿಗೆ ಬಂದು ನನ್ನ ಮನಸ್ಸಲ್ಲಿ ಏನು ಅನ್ಕೋತೀನೋ ಅದನ್ನು ನಿನ್ಗೆ ಕೊಟ್ಟೋಗ್ತೀನಿ ಅಂತ ಅರ್ಸ್ಕೊಂಡೆ. ಆ ತಕ್ಷಣಕ್ಕೆ ಬೆ ರಾತ್ರಿ ಎಲ್ಲ ನಿದ್ದೆ ಬಂತು, ಕಾಲು ಸೆಳ್ತಾ ಇರಲಿಲ್ಲ. ಬೆಳಗ್ಗೆ ನೋಡುವಾಗ ನನ್ನ ಕಾಲು ಸ್ವಲ್ಪ ಸಣ್ಣ ಆಗಿಬಿಟ್ಟಿತ್ತು. ಮತ್ತೆ ಎರಡು ದಿನ ನೋಡಿದ್ರೆ ಫುಲ್ಲು ನಾರ್ಮಲ್, ನಾನು ಹೇಗೆ ನಡಿತೀನೋ ಹಾಗೆ ನಡೀತಿದೆ. ನಮ್ಮ ಮನೆಯವ್ರು ಡ್ಯೂಟಿ ಮಾದೇಶ್ವರನ ಬೆಟ್ಟದಲ್ಲಿ ಡ್ಯೂಟಿ ಮಾಡ್ತಾಯಿದ್ರು. ರೀ ನನಗೆ ಕಾಲು ವಾಸಿ ಆಯಿತು, ನೀವು ಎಷ್ಟು ತಾತಿ ಅಂತ ಕಟ್ಟೊಡಿಸ್ತ್ರಿ, ಕಡಿಮೆ ಆಗಲಿಲ್ಲ, ಆ ತಾಯಿನ ನಾನು ನಂಬಿದ್ದಕ್ಕೆ ನನಗೆ ವಾಸಿಯಾಗಿದೆ, ಬನ್ನಿ ಹೋಗೋಣ ಅಂತ ಅಂದೆ. ಆಮೇಲೆ ಅವರು ಡ್ಯೂಟಿ ಮುಗಿಸ್ಕೊ ಬಂದು ಒಂದೆರಡು ತಿಂಗಳಿಗೆ ಇಲ್ಲಿ ಕರ್ಕೊಂಡು ಬಂದರು. ನಮ್ಮ ಅಕ್ಕ ಭಾವನ ಜೊತೆ ಬಂದೆ.
ನಿಮ್ದು ಯಾವ ಊರು?
ಚಾಮರಾಜನಗರ Home
ನೀವೇನು ಡ್ಯೂಟಿ ಮಾಡೋದು?
Home guard.
Guards.
Home guards. ಎಲ್ಲಿ? ವಾಸ ಬೆಟ್ಟ
ಇಲ್ಲ, ಬೆಂಗಳೂರಲ್ಲೇ ಎಲ್ಲಿಗೆ ಹಾಕ್ತಾರೆ.
ಅವ್ರು ಎಲ್ಲಿಗೆ ಹಾಕ್ತಾರೆ ಅಲ್ಲಿಗೆ ಹೋಗ್ತಾರೆ.
ಹೌದಾ? ಆ ತಂಗಿ ನಿಂಗೆ ಯಾರಿಲ್ಲ ಅಂದಲ್ಲ, ಅಪ್ಪ ಅಮ್ಮ ಇಲ್ವಾ?
ಇಲ್ಲ ಅಪ್ಪ ಹ್ಞೂ
ಯಾಕಿಲ್ಲ ಅಪ್ಪ ಅಮ್ಮ? ಅಣ್ಣ ಇದೀನಲ್ಲ, ತೋರ್ ಮನೆ ನಿಂಗೆ ಹೊಸ್ಕೊಂಡು ಸರಿ ಬಾ, ನಮಸ್ಕಾರ ಮಾಡ್ತೀನಿ. ಯಾರಿಲ್ವಾ? ಯಾರಿಲ್ವಾ ಈಗ? ಈಗ ಯಾರಿಲ್ವಾ?
ಇವಾಗಿದ್ದಾರೆ ಅಣ್ಣ, ಅಣ್ಣ ಇದ್ದಾರೆ.
ಹಾಂ, ಇದೇ ನಿಂಗೆ ತೋರ್ ಮನೆ ಕಾಣಿಕೆ.
ನೆಕ್ಸ್ಟು ಅದು ಹರಕೆ ತೀರಿಸ್ಬಿಟ್ಟು ಮತ್ತೆ ಹರಕೆ ತೀರ್ಸಕ್ಕೆ ಬಂದೆ. ಆವಾಗ ಇಲ್ಲಿ ತಾಯಿನ ನಮ್ ಒಂದೇ ಕೇಳಿದ್ದು, ತಾಯಿ ಇಲ್ಲಿಂದ ಡೇಟ್ ಆಗಿತ್ತು ನಂದು, ಇಲ್ಲಿಗೆ ಬರೋ ಹಿಂದಿನ ದಿನ ನಂಗೆ ಡೇಟ್ ಆಗಿತ್ತು. ಆದರೂ ತಾಯಿಗೆ ಹರಕೆ ಕೊಡಲೇಬೇಕು ಅಂತ ತಾಯಿ ನಮ್ ನೀನು ನಂಬ್ಕೊಂಡು ಬಂದಿದ್ದೀನಿ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ ಅಂತ ಬಂದಿದ್ದೆ. ದೇವ್ರ ಹತ್ರ ಆ ಹೂವು ಕೇಳಿದೆ. ಇಲ್ಲಿಂದ ಹೋಗ್ತಿದ್ದಂಗೆ ನನಗೆ ಮತ್ತೆ ಇನ್ನೂ ಒಂದು ಹೆಣ್ಮಗು ಕೇಳಿದೆ. ಗಂಡು ಮಕ್ಕಳು ನನಗೆ ಬೇಡ, ಇದ್ದ ತಮ್ಮನೂ ನನ್ನ ಕಷ್ಟ ಸುಖಕ್ಕಾಗಲಿಲ್ಲ, ನನ್ನ ಎರಡು ಹೆಣ್ಮಕ್ಳನ್ನ ನಾನು ಗಂಡು ಮಕ್ಳ ಥರ ನಾನು ಬೆಳೆಸ್ತೀನಿ ಅಂತ ಆ ತಾಯಿನ ಬೇಡ್ಕೊಂಡೋದೆ. ಇಲ್ಲಿಂದ ಹೋದ ತಕ್ಷಣವೇ ನಾನು ಮತ್ತೆ ನಾನು ಪ್ರೆಗ್ನೆಂಟ್ ಆಗಲಿಲ್ಲ. ಅವತ್ತು ನಾನು ಪ್ರೆಗ್ನೆಂಟ್ ಆದಾಗಿಂದ ಇವತ್ತಿನವರೆಗೂ ಎಷ್ಟೇ ಕಷ್ಟ ಇದ್ದರೂ ಅಮ್ಮ ನನ್ನ ಕೈ ಬಿಟ್ಟಿಲ್ಲ. ಈ ಡೆಲಿವರಿ ಟೈಮಲ್ಲಾಗಲಿ ಇವತ್ತಿನವರೆಗೂ ನನ್ನ ಎರಡು ಮಕ್ಳಿಗೂ ಆ ತಾಯಿನೇ ನನ್ನನ್ನು ಕಾಪಾಡ್ತಿರೋದು. ಇವತ್ತಿಗೂ ನನ್ನ ಮಗಳಿಗೆ ಯಾವುದೇ ಕಷ್ಟ ಬಂದಿಲ್ಲ. ಅದೊಂದು ಖುಷಿಗೋಸ್ಕರ ಇವತ್ತು ಒಂದು ವರ್ಷ ಆಯಿತು, ಹದಿಮೂರನೇ ತಾರೀಕಿಗೆ ಇವತ್ತು ಇಲ್ಲಿ ಕರ್ಕೊಂಡು ಬರಲೇಬೇಕು ಅಂತ ಹಠ ಮಾಡಿ ಬಂದಿದ್ದು. ನಮ್ಮ ಅತ್ತೆ ತುಂಬ ಹಠ ಮಾಡಿದ್ಲು ಇವಳನ್ನ ಕಳಿಸ್ಬಾರ್ದು ಅಂತ. ಆದರೂ ನಾವು ನನ್ನ ಗಂಡ ಹೆಂಡತಿ ನಂಬಿಕೆ ಇತ್ತು ಬಂದಿದ್ದೀವಿ, ಒಳ್ಳೇದಾಗಿದೆ. ಇದು ಇನ್ನೂ ಒಂದು ಆ ತಾಯಿನ ನಂಬಿ ಹೋಗ್ತಿದ್ದೀನಿ. ನಾವು ಹೋಗೋಷ್ಟೆಲ್ಲ ಆ ತಾಯಿ ಮಾಡಿಕೊಡ್ತಾಳೆ ಅನ್ನೋ ನಂಬಿಕೆ ಇದೆ.
ಇನ್ನೊಂದು ಹೇಳ್ತೀನಿ, ಹೆಣ್ಣಾಗ್ಲಿ ಗಂಡಾಗ್ಲಿ, ಹೆಣ್ಣು ಗಂಡು ಭೇದ ಭಾವ ಬೇಡ. ಹೆಣ್ಣಾಗ್ಲಿ ಗಂಡಾಗ್ಲಿ ನೀವು ನೀವು ಬೆಳೆಸೋ ಡಿಪೆಂಡ್ ಆಗ್ತದೆ. ನೀವು ಹೆಂಗೆ ನಿಮ್ಮ ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸ್ತೀರಿ, ನಿಮ್ಮ ಸಂಸ್ಕಾರ ನಿಮ್ಮ ಸಂಸ್ಕೃತಿ ಮೇಲೆ ಮಕ್ಕಳು ಬೆಳೀತಾರೆ. ಹೆಣ್ಣು ಸರಿ ಹೆಣ್ಣು ಸರಿ ಬೆಳೆಯಲ್ಲ, ಗಂಡು ಸರಿ ಬೆಳೆಯಲ್ಲ ಅಂತ ಹೇಳಿ ನಿಮ್ಮಲ್ಲಿ ಆ ಭೇದ ಭಾವ ಬೇಡ. ಹೆಣ್ಣು ಗಂಡು ಎರಡು ಒಂದೇ, ಎರಡು ಜೀವನೇ. ಎಷ್ಟು ಜನ ಹೆಣ್ಮಕ್ಳು ಕೆಟ್ಟರಿದ್ದಾರೆ, ಗಂಡು ಮಕ್ಕಳು ಕೆಟ್ಟರಿದ್ದಾರೆ, ಆದ್ರೆ ಅವ್ರ ಬೆಳವಣಿಗೆ ಮೇಲೆ ಡಿಪೆಂಡ್ ಆಗ್ತದೆ. ಇದು ಕೇಳಿ, ಯಾವುದೇ ಹೆಣ್ಮಕ್ಳು ಗಂಡು ಮಕ್ಳು ಅಲ್ಲಿಂದ ಗಂಡು ಮಕ್ಳು ಕೆಟ್ಟ ಹೆಣ್ಮಕ್ಳು ಕೆಟ್ಟರು ಅನ್ಬಾರ್ದು, ಅರ್ಥ ಆಗ್ತದಾ? ಎಲ್ಲ ಒಂದೇ, ಬೆಳವಣಿಗೆ ಮೇಲೆ ಡಿಪೆಂಡ್ ಆಗುತ್ತೆ. ನಿಂಗೆ ಇದೇ ತೋರ್ ಮನೆ, ವರ್ಷಕ್ಕೊಂದ್ಸರಿ ಬಾ, ಹಣ್ಣು ಕೈ ತಗೊಂಡು ಇಸ್ಕೋ, ಅಳ್ಬೇಡ. ನಿನ್ ತಮ್ಮ ಎಂತ ಗೊತ್ತು, ನಾನಂತೂ ಒಳ್ಳೆ ಅಣ್ಣ, ನಡಿ.